ಬಂದೆ. ಅಲ್ಲಿ ನಮಗೆ ಮಾಸ್ಟರ್ ಆಗಿದ್ರು ವೆಂಕಣ್ಣಯ್ಯ ಇವರೇನು. ಸೊ ಅವರು ಸಿಕ್ಕಿದ್ರು, ಸರ್ ಹೀಗೀಗೆ ಅಂತ. ಅಲ್ಲಿಂದ ಏನು ಮಾಡಿದೆ, ಬಂದೆ. ಬಂದು ಕೂತ್ಕೊಂಡು ಅವ್ರ ಹತ್ರ ಎಲ್ಲ ಚರ್ಚೆ ಮಾಡಿ, ಸರ್ ಈ ಥರ ನಾನು ಕಟ್ಟಬೇಕು, ಏನಾಗಿದೆ ಪಿ ಯು ಸಿ, ವಯಸ್ಸೆಷ್ಟು? ಇಪ್ಪತ್ತೈದು. ಏ ಇಪ್ಪತ್ತೈದಕ್ಕೆ you are eligible ಅಂದರು. ಡಿಗ್ರಿ ಪಿ ಯು ಸಿ ಆಗಲಿ ಬಿಡಲಿ, you are eligible ಅಂದ್ಬಿಟ್ರು. ಸರಿ ಆಯಿತು ಅಂತ ಕಟ್ಟಿದೆ. ಆ ಟೈಮಲ್ಲಿ ಏನಂದರೆ ನಾನು ಕಟ್ಟಲಿಕ್ಕೆ ಕಾರಣ, ಹಲವಾರು ಜನ ನನಗೆ ಹೆಣ್ಣು ಕೊಡೋಕೆ ಬರೋಕ್ಕೆ ಶುರುವಾಗಿದ್ರು. ಯಾರೇ ಕೇಳಲಿ ಪಿ ಯು ಸಿ ಅಂದರೆ ಒಂಥರ ಅವ್ರಿಗೆ, ಏ ಪಿ ಯು ಸಿನವ್ರಿಗೆ ಏನು ಕೊಡೋದು ಆಪ್ರೇಟ್ರಿಗೆ, ಈ ಥರ. ಇದು ಒಂದು ನನ್ನ ಮನಸ್ಸಿಗೆ ತುಂಬ ನಾಟು ಬಿಡ್ತು. ಸೊ ಡಿಗ್ರಿ ಮಾಡಲೇಬೇಕು ಅಂತೇಳಿ ಹಠ ಮಾಡಿ ಕಟ್ಟಿದೆ. ಸೊ ನನಗೆ ಮೂರು ವರ್ಷ ಡಿಗ್ರಿನೂ ನಂದು ಕಂಪ್ಲೀಟ್ ಆಗ್ಬಿಡ್ತು. ನನ್ನ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ತಗೊಂಡು ಆ ಎಂಟುನೂರು ಜನ ಸ್ಟೂಡೆಂಟ್ಸ್ ಸರ್ ಒಂದು ಫಸ್ಟ್ ಇಯರ್ಗೆ, ಆ ಎಂಟುನೂರು ಜನ ಸ್ಟೂಡೆಂಟ್ಸು ನಂದು ರಿಸಲ್ಟ್ ಬಂದಾಗ ನನ್ನ ಮಾರ್ಕ್ಸ್ ನಾವು ಆಗಿದ್ದೆ ಐದು ಜನ ಪಾಸ್. ಅದರಲ್ಲಿ ನಂದು ಮಾರ್ಕ್ಸು ಎಬೋವ್ ಸೆಕೆಂಡ್ ಕ್ಲಾಸ್ ಅಂದರೆ ಫಸ್ಟ್ ಕ್ಲಾಸ್. ನೋಡ್ತಿದ್ರು ಎಲ್ಲರೂ ಖುಷಿ ಪಡೋರು, ಏನಪ್ಪ ನಮ್ಗೆ ಐದು ಆರು ಎಂಟು ಹತ್ತು ಮಾರ್ಕ್ಸ್. ಯಾಕಂದರೆ Mysuru university is very strict, ಅದ್ರ ಜೊತೆಗೆ ಮಾರ್ಕ್ಸ್ ಸಿಗೋದೇ ಇಲ್ಲ. ಧಾರವಾಡ ಯೂನಿವರ್ಸಿಟಿ ಅವು ಯೂನಿವರ್ಸಿಟಿ ಸ್ವಲ್ಪ ಲಿಬರಲ್ ಆಗಿ ಕರೆಕ್ಷನ್ ಮಾಡ್ಬೋದು, ಹಾಗಂತ ನಾನು ಆ ಧಾರವಾಡ ಯೂನಿವರ್ಸಿಟಿ ತಗೊಳ್ಳಲ್ಲ. ಆಗಿನ ಕಾಲದಲ್ಲಿ ಮೈಸೂರು ಯೂನಿವರ್ಸಿಟಿ ಕರೆಸ್ಪಾಂಡೆನ್ಸ್ ಅಷ್ಟು ಸ್ಟ್ರಿಕ್ಟ್ ಆಗಿತ್ತು. ಆರು ಏಳು ಹದಿನಾಲ್ಕು ಇಪ್ಪತ್ತು ತೆಗೆದ್ರೆ ಗ್ರೇಟ್ ಅಂತ ಟೈಮಲ್ಲಿ ನಂದು ಅರವತ್ತು ಐವತ್ತೇಳು ಈ ಥರ ಮಾರ್ಕ್ಸ್ ಬಂದಿತ್ತು. ಸೊ ಇದರಲ್ಲಿ ನನ್ನ ಮಾರ್ಕ್ಸ್ ಕಾರ್ಡ್ ತಗೊಂಡು ಪಾಪ ಎಲ್ಲರೂ ನೋಡೋರು ನೆಕ್ಸ್ಟ್ ಸೆಮಿಸ್ಟರ್ಗೆ ಬಂದಾಗ. ಸೊ ಇದರಲ್ಲಿ ನನ್ನಲ್ಲಿ ಏನೋ ಒಂದು ಶಕ್ತಿ ಇದೆ, ಯಾಕೆಂದರೆ ವೈರ್ಲೆಸ್ಸಲ್ಲಿ ನನಗೆ ಮೆಸೇಜ್ ಇವೆಲ್ಲ ಮಾಡುವಾಗ ಸನ್ಮಾನಿಸಿದ್ರು ನಮ್ಮ ಟಿ ಆರ್ ನಾಯ್ಕ್ ಅಂತ ಗುರುಗಳು. ಇಲ್ಲಿ ಕೂಡ ನಾನು ಮಾರ್ಕ್ಸ್ ಕಾರ್ಡ್ ನೋಡಿ ಇಷ್ಟು ಜನ ಅನ್ನುವಾಗ ನಾನೇನಾದ್ರು ಮಾಡೇ ಮಾಡ್ಬೋದಲ್ವಾ ಅಂದ್ಕೊಂಡೆ. ಸೊ ಹೀಗಾಗಿ ನಂದು ಫಸ್ಟ್ ಇಯರ್ ಕ್ಲಿಯರ್ ಆದಮೇಲೆ ಸೆಕೆಂಡ್ ಇಯರ್ ಎಕ್ಸಾಮ್ ಆಯಿತು. ಸೆಕೆಂಡ್ ಇಯರಲ್ಲೂ ಕೂಡ ನಾನು ಉತ್ತಮವಾಗಿ ಸ್ಕೋರ್ ಮಾಡಿದೆ. ಉತ್ತಮವಾಗಿ ಸ್ಕೋರ್ ಮಾಡಿದ ಮೇಲೆ ಸೊ ಮೂರನೇ ವರ್ಷಕ್ಕೆ ಕಾಲಿಟ್ಟೆ. ಮೂರನೇ ವರ್ಷದ ನಾನು ಮಾಡಲೇಬೇಕು ಅಂತ ಇತ್ಲಾಗ ಡ್ಯೂಟಿ ಅತ್ಲಾಗ ಎಜುಕೇಷನ್ ಏಕಕಾಲದಲ್ಲಿ ನಡೀತಿತ್ತು. ಆವಾಗ ನಾನು ವಿವರಾತ್ಮಕ ಓದಲಿಕ್ಕೆ ಪ್ರಾರಂಭ ಮಾಡಿದ್ದೆ. ಹೀಗಾಗಿ ನಂದು ಮೂರನೇ ವರ್ಷದ ಡಿಗ್ರಿನೂ ಆಯಿತು. ಯಾವಾಗ ಡಿಗ್ರಿ ಆಗೋಯ್ತೋ ಅನೇಕ ಪೋಸ್ಟ್ಗಳು ತೆರೆದಿಟ್ಟಿದ್ದು, ಬೇಕಾದಷ್ಟಂದ್ರೆ ಕಾಲಾಗ್ತಾ ಇತ್ತು. ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ನಂದು ಡಿಗ್ರಿ ಆಯಿತು. Seventy nine to eighty two eighty two degree ಆಯಿತು. ಡಿಗ್ರಿ ಆದಮೇಲೆ ಎಫ್ ಡಿ ಎ ಕಾಲ್ ಮಾಡಿದರು, first division clerk, sub inspector call ಮಾಡಿದರು, ಸೋಪ್ ಫ್ಯಾಕ್ಟ್ರಿ ಸೂಪರ್ವೈಸರು ಕಾಲ್ ಮಾಡಿದರು. ಅದೇ ವರ್ಷ ನಾನು ಎಫ್ ಡಿ ಎ ಎಕ್ಸಾಮ್ ತಗೊಂಡೆ. ಸೋಪ್ ಫ್ಯಾಕ್ಟ್ರಿ ಸೂಪರ್ವೈಸರ್ ಅಲ್ಲಿನ ಇಂಟೆಲಿಜೆನ್ಸ್ ಏರ್ ಫೋರ್ಸ್ ಅಲ್ಲಿ ಒಂದು ಇಂಟೆಲಿಜೆನ್ಸ್ ಆಫೀಸರ್ ಅಂತ ಒಂದು ಕಾಲ್ ಆಗಿತ್ತು, ಅದಕ್ಕೂ ಅಪ್ಲೈ ಮಾಡಿದ್ದೆ. ಈ ಏಕಕಾಲದಲ್ಲಿ ಈ ನಾಲ್ಕು ಪೋಸ್ಟ್ ಸೆಲೆಕ್ಷನ್ ಆಗೋಯ್ತು ನನಗೆ. ಸೊ ಎಂಬತ್ನಾಲ್ಕರಲ್ಲಿ ನಾಲ್ಕು ಹುದ್ದೆಗಳು ನನಗೆ ಸೆಲೆಕ್ಷನ್ ಆಗಿದ್ದೆ.
ಆಗ F D A first division clerk ಆರುನೂರ ಮೂವತ್ತು ರೂಪಾಯಿ ಬೇಸಿಕ್ಕು, ಸಬ್ ಇನ್ಸ್ಪೆಕ್ಟ್ರು ಎಂಟುನೂರ ಅರವತ್ತು ರೂಪಾಯಿ ಬೇಸಿಕ್. ಈ ಇದು ಯಾವುದು ಸೋಪ್ ಫ್ಯಾಕ್ಟ್ರಿ ಸೂಪರ್ವೈಸರ್, ಅದು ಇಂಡಸ್ಟ್ರಿ ಅಂದರೆ ಅದರ ಮೂಲಕ ಬರೋ ಪ್ರಾಫಿಟಲ್ಲಿ ಕೊಡೋದು ಅನ್ನೋದು ವಿಷಯ ಗೊತ್ತಿತ್ತು. ಅದಕ್ಕೆ ಇದಕ್ಕಿಂತ ಸಂಬಳ ಜಾಸ್ತಿ ಇತ್ತು. ಆದರೆ ಏರ್ಫೋರ್ಸಲ್ಲಿ ಇಂಟೆಲಿಜೆನ್ಸು ಅದು ಕೂಡ ಕಡಿಮೆ ಸಂಬಳ ಇತ್ತು, ಸೆವೆನ್ ಟ್ವೆಂಟಿ ನೈನ್ ಬೇಸಿಕ್ ಇತ್ತು. ಸಬ್ ಇನ್ಸ್ಪೆಕ್ಟರ್ ಅಂದರೆ ಈಗ ಆಲ್ರೆಡಿ ವೈರ್ಲೆಸ್ಸಲ್ಲಿ ಇದ್ದವನು ಎರಡು ಸ್ಟಾರ್ ಏಕ್ದಮ್ ಬರ್ತದೆ ಅಂದರೆ ಅದು ನನಗೆ ಅತೀವ ಸಂತೋಷ ಆಗೋಯ್ತು. ಸರಿ, ನಾನು ಸಬ್ ಇನ್ಸ್ಪೆಕ್ಟರ್ ಸೆಲೆಕ್ಷನ್ ಆದೆ, ಅಪ್ಲೈ ಮಾಡಿದ್ದೆ, ಡಿಗ್ರಿ ಆದಮೇಲೆ ಅದು ಸಿಕ್ತು. ಇಂಟರ್ವ್ಯೂ ಮಾಡುವಾಗ ನಾನು ಅವಾಗಲೇ ಅಷ್ಟೊತ್ತಿಗೆ ಅವಾಗಲೇ ಏಳೆಂಟು ಪುಸ್ತಕ ಬರೆದಿದ್ದೆ, ಒಂದು ಆರು ಏನೋ ಪತ್ತೆದಾರಿ ಪುಸ್ತಕ ಬರೆದಿದ್ದೆ. ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ನಮಗೆ ಗರುಡಾಚಾರ್ ಸಾಹೇಬರು, ಹೋಮ್ ಸೆಕ್ರೆಟರಿ ಮುದ್ದಪ್ಪರು ಇದ್ರು. ಅವಾಗ ಎ ಐ ಜಿ ಅಡಿಗ ಅಡಿಗ ಅಂತ ಇದ್ರು ಎ ಐ ಜಿ. ಅವರೇ ನಮಗೆ ಪಾಪ ಪುಣ್ಯವಂತರವರು. ನನ್ನ ಬುಕ್ಸು ನಂದೆಲ್ಲ ತಗೊಂಡೋಗಿ ಅವ್ರಿಗೆ ತೋರಿಸಿದ್ರು. ಆವಾಗ ತೋರಿಸಿದ ಮೇಲೆ ಹೋಮ್ ಸೆಕ್ರೆಟ್ರಿಗೆ ಏನು ಇಂಪ್ರೆಷನ್ ಆಯಿತು, ಏನಪ್ಪ ಇಷ್ಟೆಲ್ಲ ಪುಸ್ತಕ ಬರ್ದಿದ್ಯಾ? ಹೌದು ಸರ್. ಯಾಕೆ ಬರ್ದೆ? ಈ ರೆಸ್ಟ್ ಪೀರಿಯಡಲ್ಲಿ ನಾನು ಮಾಡಿದೆ ಸರ್, ಆಮೇಲೆ ಡಿಗ್ರಿ ಕೂಡ ಇಲಾಖೆಗೆ ಸೇರಿದ ಮೇಲೆ ಮಾಡಿದೆ ಅಂದೆ. ಅವ್ರು ಕೆಲವೆಲ್ಲ ಕೇಳಿದ್ರು, ಹೆಂಗೆ ಬರೀತೀಯಾ, ಯಾವ ಥರ ಪತ್ತೆದಾರಿ. ಯಾವಾಗ ಅವ್ರಿಗೆ ಹೇಳಿದೆ, ತುಂಬ ಇಂಪ್ರೆಷನ್ ಆಯಿತು. ಯಾರಿಗೆ? ಹೋಮ್ ಸೆಕ್ರೆಟರಿ ಮುದ್ದಪ್ಪ ಅವ್ರಿಗೆ. ಡಿ ಜಿ ಪಿ ಗರುಡಾಚಾರ್ಯ ಸಾಹೇಬರು ಖುಷಿಯಿಂದ ಮಗನ ಹತ್ರ ಮಾತಾಡ್ದಂಗೆ ಮಾತಾಡ್ತಿದ್ರು ನನ್ನ ಹತ್ರ. ಆಮೇಲೆ ಏನು ಮಾಡಿದ್ರು ಹೋಮ್ ಸೆಕ್ರೆಟರಿ ಅವರು, ಕೆಲವೆಲ್ಲ ಕೇಳಿದ್ರು, ಫಂಡಮೆಂಟಲ್ ರೈಟ್ಸ್ ಅವು ಇವ ಕೇಳಿದ್ರು, ಹೇಳಿದೆ. ಆಮೇಲೆ ಪೊಲೀಸ್ ಬಗ್ಗೆ ಕೇಳಿದ್ರು, ಹೇಳಿದೆ. ಆಮೇಲೆ ಸರಿ, what is your register number ಅಂದರು, ಹೇಳಿದೆ. ಸರ್, ನನ್ನ ಎದುರಿಗೆ ಗ್ರೀನ್ ಇಂಕಲ್ಲಿ ಬರೆದ್ರು ಸೆಲೆಕ್ಟೆಡ್ ಅಂತ. ಅದಾಗೋಯ್ತು, ಏನೋ ಖುಷಿ ಎಲ್ಲ. ಇಂಟರ್ವ್ಯೂ ಆದ್ಮೇಲೆ ಬಂದೆ. ಬಂದಮೇಲೆ ಅಲ್ಲಿ ಒಬ್ಬ ಪಾಟೀಲ್ ಅಂತ ಸಿಕ್ಕಿದ, ಪಿ ಬಿ ಪಾಟೀಲ್ ಅಂತ ನನ್ನ ಬ್ಯಾಚ್ಮೇಟೆ. ಕೇಳಿದೆ, ವೈರ್ಲೆಸ್ ಆತನು, ಆತನಿಗೆ ಹೇಳಿದೆ, ನೋಡಪ್ಪ ಈ ಥರ ಇಂಟರ್ವ್ಯೂ ಚೆನ್ನಾಗಾಯಿತು, ನನಗೆ ಸೆಲೆಕ್ಷನ್ ಆಗ್ಬೋದು ಅಂತೇಳಿ. ಅವನು ನಾನು ಹೋಟ್ಲಲ್ಲಿ ಹೋಗಿ ಈ ಕಾಫಿ ಕುಡಿದೆವು ಅಲ್ಲೇ ಮೆಜೆಸ್ಟಿಕಲ್ಲಿ. ಬಂದೆ. ಬಂದ ಮೇಲೆ ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು, ಒಂದು ಎರಡು ಮೂರು ತಿಂಗಳು ಹಿಂಗೆಲ್ಲ ಆಗೋಯ್ತು. ಒಂದಿನ ನಾನು ನನ್ನ ಫ್ರೆಂಡ್ ಜೊತೆಗೆ, ದೇವರಾಜ್ ಅಂತ ಅವನಿಗಿಲ್ಲ, ಜೈಪಾಲು ಇವರೆಲ್ಲ ಕೂತ್ಕೊಂಡು ಮಡಿವಾಳದಲ್ಲಿ ರಮ್ಮಿ ಆಡ್ತಾ ಇದ್ವಿ. ಜೊತೆಗೆ ರಜಾ ಪೀರಿಯಡ್ಗಳಿದ್ರೆ ಅಲ್ಲಿ ಹೋಗಿ ಸೇರ್ಕೊಳ್ಳೋದು ನಾವು ಕುಟೀರ ಫ್ರೆಂಡ್ಸ್ ಜೊತೆಗೆ, ಜಾಕ್ಪಾಟ್ ಅವು ಇವು ಆಡ್ತಾ ಇರುವಾಗ ರಿಸಲ್ಟ್ ಬಂದಿದೆ. ಅವರು ನಮ್ಮ ಎಸ್ ಪಿಗೆ ಫೋನ್ ಮಾಡಿ ಹೇಳೋರು ಸೆಲೆಕ್ಷನ್ ಆಗಿದೆ ಇಂಥವ್ರದ್ದು ಅಂತ. ನನಗೆಲ್ಲ ಹುಡ್ಕೊಂಡು ಹೋದ್ ಬಂದ್ಬಿಟ್ರು, ಏ ರಾಮಕೃಷ್ಣ ನೀನು ಸಬ್ ಇನ್ಸ್ಪೆಕ್ಟರ್ ಸೆಲೆಕ್ಷನ್ ಆಗಿದೆಯೋ ಅಂತ ಫ್ರೆಂಡ್ಸ್. ನಾನೇನು ಮಾಡಿದೆ, ಸೆಲೆಕ್ಷನ್ ಆದ ಖುಷಿಗೆ ಹೌದಾ ತುಂಬ ಸಂತೋಷ ಆಗೋಯ್ತು.
ಬಂದು ಅವತ್ತೇನೆ ಎಲ್ಲರಿಗೂ ಸಾಯಂಕಾಲ ಅದೇ ರಾತ್ರಿ ಪಾರ್ಟಿ ಕೊಡಿಸ್ಬಿಟ್ಟೆ. ಎಲ್ಲ ಕುಡಿಯೋದು ಕುಡಿಯೋಷ್ಟು ಕುಡೀರಪ್ಪ ಅಂತ ಕೊಡಿಸ್ಬಿಟ್ಟೆ. ಎಲ್ಲ ಆಯಿತು. ಬೆಳಗ್ಗೆ ನಾನು ಆರು ಗಂಟೆಗೆ ಎಚ್ಚರಿಕೆ ಆಗಿ ಏಳು ಗಂಟೆಗೆ ಡಿ ಜಿ ಆಫೀಸಿಗೆ ಬಂದು ಆಫೀಸಿಗೆ ಬಂದು ಲೀಸ್ಟ್ ನೋಡ್ತೀನಿ. ಲೀಸ್ಟಲ್ಲಿ ನನ್ನ ಹೆಸರೇ ಕಾಣ್ತಾ ಇಲ್ಲ. ಅಂದರೆ ಕಣ್ಣಿಗೆ ಮಂಜಾಗ್ಬಿಟ್ಟಿದೆ, ಆ ಥರ ಕ್ಯೂರಿಯಾಸಿಟಿ. ಕೆಳ ಮೇಲಿಂದ ಕೆಳಗೆ ನೋಡ್ತೀನಿ, ಇಲ್ಲ. ಕೆಳಗಿಂದ ಮೇಲೆ ನೋಡ್ತೀನಿ, ಇಲ್ಲ. ಆಮೇಲೆ ಅಲ್ಲಿದ್ದವರು ನೋಡೆ ಹೆಸರೇ ಕಾಣ್ತಾ ಇಲ್ಲ ಸರ್, ಇಲ್ಲಿ ಇದೆಯಲ್ಲ ಸರ್ ಅಂದ. ಅಯ್ಯೋ ಹೌದಲ್ವಾ ಅಂತ ಆವಾಗ ನೋಡಿದೆ, ಖುಷಿ ಆಯ್ತು. ಆಮೇಲೆ ನಮ್ಮನ್ನು ರಿಲೀವ್ ಮಾಡಿಬಿಟ್ಟು ಪೊಲೀಸ್ ಅಕಾಡೆಮಿಗೆ ಕಳಿಸ್ಕೊಟ್ರು. ಪೊಲೀಸ್ ಅಕಾಡೆಮಿನಲ್ಲಿ ಸಬ್ ಇನ್ಸ್ಪೆಕ್ಟರ್ ತರಬೇತಿಯನ್ನು ನಾನು ಪಡೆದೆ. ಕಾರ್ತಿಕೇಯನ್ ಸಾಹೇಬರು ಇದ್ದರು ಅಲ್ಲಿ, ಇನ್ನೊಬ್ರು ಮುರಳೀಧರನ್ ಸಾಹೇಬರು ಕೂಡ ಇದ್ರಲ್ಲಿ ಪ್ರಿನ್ಸಿಪಲ್ ಆಗಿ. ಅಲ್ಲಿ ಮೆಸ್ ಸೆಕ್ರೆಟರಿ ಆಗಿ ನನ್ನ ನೇಮಕ ಮಾಡಿದೆ. ಯಾಕೆಂದ್ರೆ ಅಷ್ಟೊತ್ತಿಗೆ ಅವಾಗಲೇ ನಾನು ಒಂಬತ್ತು ವರ್ಷ ಪೊಲೀಸ್ ಸರ್ವಿಸ್ ಮಾಡಿದ್ದೆ. ನೈನ್ಟೀನ್ ಸೆವೆಂಟಿ ಫೈವ್ ನವೆಂಬರಿಂದ ಆಗಸ್ಟ್ ಎಂಬತ್ನಾಲ್ಕರವರೆಗೆ ಒಂಬತ್ತು ವರ್ಷ ಸರ್ವಿಸ್ ಆಗಿತ್ತು ನನಗಿಲ್ಲಿ ಪೊಲೀಸ್ ಇಲಾಖೆ. ಹಾಗಾಗಿ ನಾನು ಹೀಗೇನೆ ಮೆಸ್ ಸೆಕ್ರೆಟರಿ ಆಗಿದ್ದೆ. ಎಲ್ಲ ಜನ ಎಲ್ಲರೂ ಬಂದು ನನಗೆ ದುಡ್ಡು ಕಟ್ಟಬೇಕಿತ್ತು. ಅಲ್ಲಿ D S P and sub inspector at a time combine ಮಾಡ್ತಾರೆ. ಆ ಪೀರಿಯಡಲ್ಲಿ ಬಿಪಿನ್ gopal ಕೃಷ್ಣ ಒಬ್ಬರು, ಇನ್ನೊಬ್ರು ಅವ್ರ batchmate I A S officer ಅಯ್ಯಮ್ಮ ಡೆಪ್ಟೇಷನ್ ಹೋದ್ರು, ಲೇಡಿ, ಅವರು ಬರೋರು. ಅವ್ರಿಗೆ ನಾವು ಊಟ ಸಕಾಲದಲ್ಲೆಲ್ಲ ಇದು ಮಾಡ್ತಿದ್ದೆ. ಗೆಸ್ಟ್ ಲೆಕ್ಚರ್ ಬಂದರೆ ಅವ್ರಿಗೆ ಇದು ಮಾಡಿಸ್ತಿದ್ದೆ. ಕಾರ್ತಿಕೇಯನ್ ಸಾಹೇಬ್ರಿಗೆ ತುಂಬ ಖುಷಿ ಆಗೋದು, ಏನಪ್ಪ ಇವ್ರದ್ದೆಲ್ಲ ಮಾಂಸ್ ವೆಜ್ಜು ನಾನ್ ವೆಜ್ ಯಾಕೆ ತಿಳ್ಕೊತಿದ್ದೆ. ಡ್ರೈವರಿಗೆ ಕೇಳಿ ತಿಳ್ಕೊತಿದ್ದೆ ಸರ್, ಯಾಕೆಂದ್ರೆ ಪ್ರತಿ ಆಫೀಸರ್ದು ಅವ್ರಿಗೆ ಗೊತ್ತಿರುತ್ತೆ ಅಂತ. ತುಂಬ ಖುಷಿಪಟ್ಟು ನಗ್ ನಗ್ತಿದ್ರು. ಹಾಗಾಗಿ ಅಲ್ಲಿ ನಾನು ಒನ್ ಇಯರ್ ನೀನೇ ಆಗುವಂತ ಆರ್ಡರ್ ಮಾಡಿದ್ರು ಮೆಸ್ ಸೆಕ್ರೆಟರಿ ಆಗಿ. ಯಾಕಂದ್ರೆ ನಾನು ಕರಪ್ಟಿವ್, ನಾನು ದೇಶಭಕ್ತ ಅಂದಮೇಲೆ ಈ ಕರಪ್ಷನ್ ಪ್ರಶ್ನೆ ಇಲ್ಲ. ಮೆಸ್ ಬಿಲ್ ಎಲ್ಲ ಕಡಿಮೆ ಬರ್ತಿತ್ತು, ಇವ್ರನ್ನೇ ಮುಂದುವರಿಸಿ ಅಂತ ಎಲ್ಲ ಜನ. ಆ ಟೈಮಲ್ಲಿ ಸರ್ ಪದ್ಮನಯನ್ ಅಂತ direct D S P, Srinivasa Reddy, ಒಂದು ಐದು ಜನ ಡಿ ಎಸ್ ಪಿಗಳು ಸರ್. ಆಮೇಲೆ ಪ್ರಭುಸ್ವಾಮಿ ಅಂತ ಎಕ್ಸೈಡ್ ಡಿ ಎಸ್ ಪಿ, ಐದು ಜನ ಆಫೀಸರ್ಸು ಬಂದಿದ್ರು. ಪದ್ಮನಯನ್ ಅಂತಕ್ಕಂಥವ್ರು ಅವರು I G ಆಗಿ ರಿಟೈರ್ಡ್ ಆದರು. ಎಲ್ಲರೂ ಆ ಬ್ಯಾಚ್ ಪೂರ್ತಿ. ಈ ಥರ ಎಲ್ಲ ಜೊತೆಗೆ ಪದ್ಮನಯನ್ ನನಗೆ ಏನಂದರೆ ಅವ್ರ ಮಿಸ್ಸಸ್ ಅವರು ಇವರೆಲ್ಲ ಮಕ್ಕಳು, ಆಗಲೇ ಮದುವೆ ಆಗಿತ್ತು ಅವ್ರಿಗೆ ಮಕ್ಕಳು ಬಂದರೆ ನನ್ನ ಅನುಮತಿ ಇರಬೇಕಿತ್ತು ಒಳಗೆ ಬರೋಕ್ಕೆ. ಮಿಸ್ ಸೆಕ್ರೆಟ್ರಿ ನಾನು ಸೆಕ್ಯೂರಿಟಿಗೆ ಹೇಳಿದ್ರೆ ಅವ್ರು ಬಿಡೋರು. ಅದಕ್ಕೆ ಹೀಗೆ ಪರಿಚಯ ಆಯಿತು. ಅವರು ಏ ರಾಮಕೃಷ್ಣ ಕೆ ಎಸ್ ಮಾಡು ಅಂದರು. ಕೆ ಎಸ್ ಅಂದರೆ ಏನು ಸರ್ ಅಂತ ಕೇಳಿದೆ, ನನಗೆ ಗೊತ್ತಿಲ್ಲ ಏನು ಸರ್ ಅಂದೆ. ಹಾಗಾಗಿ ಏನಾಗೋಯ್ತು, ನಾನು ಹೇಳ್ತೀನಿ ಕೆ ಎಸ್ ಅಂದರೆ ನೀನು ನೀನು ಮಾಡ್ತೀಯ ಅಂತ. ಹೀಗೆ ಟ್ರೈನಿಂಗ್ ಎಲ್ಲ ಮಾಡ್ತಾ ಇರುವಾಗ ಏನು ಮಾಡಿದ್ವಿ, ಜನರಲ್ನ ಜನರಲ್ ಎಕ್ಸಾಮ್ ಮತ್ತೊಮ್ಮೆ ಕಟ್ಟಿದೆ. ಇಲ್ಲಿ ಎಪ್ಪತ್ತ ಐದು ಎಂಟರಲ್ಲಿ ಮಾಡಿದ್ನಲ್ಲ, ಅಲ್ಲಿ ಸುಮ್ಮನೆ ಹೋಗಿ ಎಕ್ಸಾಮ್ ಕಟ್ಟಿದೆ. ಯಾಕಂದ್ರೆ ಅವಾಗ ಮಾಡಿದರೆ ಇಲ್ವೇನೋ ಸಬ್ ಇನ್ಸ್ಪೆಕ್ಟರ್ ಆದಾಗ ಮಾಡಬೇಕು ಅಂತ ಅವಾಗ ಕಟ್ಟಿದೆ.
ಸರಿ, ನನಗೆ ಹೆಂಗೂ ಪಾಸ್ ಆಗಿದೆಯಲ್ಲ ಬಿಡು ಅಂತ ಸುಮ್ಮನೆ ಇದ್ದೆ. ಇವರೇ ಪದ್ಮನಾಯನ ಹೋಗಿ ರಿಸಲ್ಟ್ ನೋಡಿ, ಅಕ್ಕಪಕ್ಕ ಒಂದೇ ರೂಮು, ನಂದು ಫಸ್ಟ್ ಕ್ಲಾಸು, ಅವ್ರು ಪಾಸ್ ಕ್ಲಾಸ್. ನಾನು ಸಬ್ ಇನ್ಸ್ಪೆಕ್ಟ್ರು ಫಸ್ಟ್ ಕ್ಲಾಸು, ಅವ್ರದ್ದು ಡಿ ಎಸ್ ಪಿ ಅವ್ರದ್ದು ಪಾಸ್ ಕ್ಲಾಸ್ ಆಗಿತ್ತು. ಆಮೇಲೆ ಬಂದು ಹೇಳಿದ್ರು, ರಾಮಕೃಷ್ಣಯ್ಯ ನಿನ್ ಫಸ್ಟ್ ಕ್ಲಾಸ್ ಕಣಪ್ಪ, ನಂದು ಪಾಸ್ ಕ್ಲಾಸ್. ಬಟ್ ಯಾವುದೇ ಕ್ಲಾಸ್ ಆಗಲಿ ಪಾಸ್ ಪಾಸ್ ಅಷ್ಟೇ ಬೇಕು ಡಿಪಾರ್ಟ್ಮೆಂಟಿಗೆ. ಹೌದಾ ಸರ್ ಅಂದೆ. ಏನು ಪ್ರತಿಕ್ರಿಯೆನೇ ಇಲ್ಲಲ್ಲಪ್ಪ ನಿಂದು, ಫಸ್ಟ್ ಕ್ಲಾಸ್ ಪಾಸ್ ಆಗಿದೆಯಾ ಅಂದ್ರು. ಸಾರ್ ಎಪ್ಪತ್ತೆಂಟರಲ್ಲೇ ಮಾಡಿದ್ದೆ, ಇಲ್ಲಿ ನಿಮ್ಮ ಜೊತೆಗೆ ಬಂದೆ ಅಂದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಈ ತರಬೇತಿದು ಟ್ರೈನಿಂಗ್ ಮಾಡಿ ಮಾಡಿ ಜೀವನದಲ್ಲಿ ಸಾಕಾಗೋಗಿದೆ, ಒಂದು ಟ್ರೈನಿಂಗ್ನಲ್ಲಿ ಅಟ್ಲೀಸ್ಟ್ ಈ ಪೀರಿಯಡಲ್ಲಿ ರಜಾ ಹಾಕಿ ಅಲ್ಲಿಗೆ ಬರ್ಬೋದಲ್ಲ ಎಕ್ಸಾಮ್ಗೆ ಅಂತ ಬಂದಿದ್ದೆ ಅಂದೆ. ಓ, ನೀನೊಂದು ಕೆಲಸ ಮಾಡು, ನೀನು ಖಂಡಿತ ಕೆ ಎ ಎಸ್ ಮಾಡ್ತೀಯ ಕಟ್ಟು ಅಂದರು. ಆಯ್ತು ಸರ್ ಅಂದೆ. ಹೀಗೆ ಮಾಡ್ತಾ ಮಾಡ್ತಾ ಪರಿಚಯ ಆಯಿತು. ಅಲ್ಲಿಂದ ಕೆ ಎ ಎಸ್ ಬಗ್ಗೆ ನಾನು ಅಭ್ಯಾಸ ಮಾಡಾಗ ಅವರು ಇಂತಿಂಥವೆಲ್ಲ ತಗೋಬೋದು ಬುಕ್ಸು ಹಾಗೆ ಹೀಗೆ. ಆಮೇಲೆ ನಮ್ಮ ಬ್ಯಾಚ್ಮೇಟ್ ಪ್ರಭಾಕರ್ ರಾಣೆ ಅಂತ, ಆಮೇಲೆ ಕೋಲಾರದಲ್ಲಿ ಮುನುಸ್ವಾಮಿ ಸರ್ ಅಂತ, ಅವರು ಕೂಡ ನಮ್ಗೆ ಆತ್ಮೀಯರು, ಆತ್ಮೀಯರಾಗಿದ್ರು ಅವರೆಲ್ಲ. ನಾನು ಅವ್ರ ಮನೆಗೆ ಹೋದ್ರೆ ಅವರೇ ಕಾಪಿ ಮಾಡಿಕೊಡೋರು ಅವ್ರ ಮಿಸಸ್ ಡ್ಯೂಟಿಗೆ ಹೋದಾಗ, ಆ ಥರದ ಆ ಬೆಳವಣಿಗೆ. ಸೊ ಹೀಗೆ ನಾನು ಕೆ ಎ ಎಸ್ ಅಭ್ಯಾಸ ಮಾಡೋಕ್ಕೆ ಪ್ರಯತ್ನ ಮಾಡಿದೆ.
Chitraloka, Chitraloka.